ಏನು ಮಾಡ್ಬೋದು ನೋಡಿ. ನಾವು ಈಗಾಗಲೇ ಸೊನ್ನೆಯಿಂದ ಸಾವಿರವರೆಗೂ, ಹತ್ತು ಸಾವಿರವರೆಗೂ, ಲಕ್ಷದವರೆಗೂ ಸಂಖ್ಯೆಗಳನ್ನು ಓದುವುದನ್ನು ಕಲ್ತಿದ್ದೀವಿ, ಬರೆಯೋದನ್ನು ಕಲ್ತಿದ್ದೀವಿ ಕಲ್ತಿದ್ದೀವಲ್ಲ?
ಒಂದು ಒಂದು
ಆ ಸೊ ಆ ಎಲ್ಲ ಸಂಖ್ಯೆಗಳನ್ನು ನಾವು ಗುಂಪು ಮಾಡೋದನ್ನು ಕಲ್ತ್ಕೊಳ್ಳೋಣ. ಅದರಲ್ಲಿ ಸೊನ್ನೆಯಿಂದ ಹತ್ತರವರೆಗೂ ಸಂಖ್ಯೆಗಳ ಮೊದಲು ಒಂದು ಗುಂಪು ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋದನ್ನು ಕಲ್ತ್ಕೊಳ್ಳೋಣ. ವೇಗವಾಗಿ ನಾವು ಕೂಡಿಸೋದನ್ನು ಲೆಕ್ಕಗಳನ್ನು ಮಾಡಬೇಕು, ಕಳೆಯೋದನ್ನು ಲೆಕ್ಕಗಳನ್ನು ಮಾಡಬೇಕು. ಹಾಂ, ಸುಲಭವಾಗಿ ಮಾಡಬೇಕು ಅಂದ್ರೆ ಏನು ಮಾಡ್ಕೋಬೇಕು? ಮೊದಲು ಗುಂಪು. ಗುಂಪು ಎಷ್ಟು ಗುಂಪು ಇರಬೇಕಪ್ಪ ಅಂದರೆ ಹತ್ತರ ಗುಂಪಾಗಬೇಕು. ಎಷ್ಟು ಗುಂಪಾಗಬೇಕು?
ಹತ್ತು.
ಹತ್ತರ ಗುಂಪು. ಈ ಹತ್ತರ ಗುಂಪುಗಳನ್ನು ಮಾಡೋದನ್ನು ನಾವು ಕಲ್ತ್ಕೊಂಡ್ರೆ ಕೂಡಿಸೋದು ಕಳೆಯೋದು ವೇಗವಾಗಿ ಮಾಡಲಿಕ್ಕೆ ಆಗುತ್ತೆ. ನೋಡೋಣ, ಹತ್ತರ ಗುಂಪನ್ನು ಮಾಡೋಣ. ಈಗ ನೋಡಿ, ನಮ್ಮ ಹತ್ರ ಇಲ್ಲಿ ಸೊನ್ನೆ ಇದೆ. ಸೊನ್ನೆಯನ್ನ ಯಾವ್ದ್ರಲ್ಲಿ ಕೂಡಿಸಿದ್ರೆ ಹತ್ತರ ಗುಂಪಾಗತ್ತೆ ಹೇಳ್ರಿ?
ಒಂದು
ಹತ್ತರಲ್ಲಿ.
ಹತ್ತು ಹತ್ತು
ಎಷ್ಟು ಹೇಳ್ರಿ? ಹತ್ತರಲ್ಲಿ. ಈಗ ಎಷ್ಟಾಯ್ತು ನಮಗಿದು? ಹತ್ತರದ್ದು ಒಂದು ಗುಂಪು. ಸೊ ನಮಗೆ ಇಲ್ಲಿ ಸೊನ್ನೆಯಿಂದನೂ ಹತ್ತರವರೆಗೂ ಸಂಖ್ಯೆಗಳನ್ನು ಬರೆದಿದ್ದೀವಿ. ಈಗ ಒಂದು ಗುಂಪು ಮಾಡಿದಾಗ ಮೊದಲೇ ಗುಂಪು ಏನಾಗಿದೆ? ಸೊನ್ನೆಯಲ್ಲಿ ಹತ್ತನ್ನು ಸೇರಿಸಿದಾಗ ಒಂದು ಏನಾಯ್ತು ನಮ್ಗೆ? ಹತ್ತರ ಗುಂಪಾಯ್ತು. ಇನ್ನು ನೆಕ್ಸ್ಟ್ ಯೋಚನೆ ಮಾಡಿ, ನೆಕ್ಸ್ಟ್ ಯೋಚನೆ ಮಾಡ್ರಿ. ಇಲ್ಲಿ ಒಂದಿದೆ, ಹೌದಾ?
ಒಂಬತ್ತು ಒಂಬತ್ತು
ಏ ಗುಡ್, ವೆರಿ ಗುಡ್. ನೆಕ್ಸ್ಟ್ ಯಾವುದು? ಒಂಬತ್ತು. ಇದಾದ್ರೂ ಎಷ್ಟು ಗುಂಪಾಯ್ತು? ಹತ್ತರ ಗುಂಪಾಯ್ತು.
ಎಂಟು
ಎಷ್ಟಾಯ್ತು? ಹತ್ತರ ಗುಂಪಾಯ್ತು.
ಹತ್ತು
ನೆಕ್ಸ್ಟ್ ಏನಿದೆ? ಎರಡು.
ಎಂಟು ಎಂಟು ಹತ್ತು ಎಂಟು
ಗುಡ್. ಎಂಟು ಸೇರಿಸಿದ್ರೆ ಎಷ್ಟಾಯ್ತು?
ಹತ್ತು
ಹತ್ತರ ಮತ್ತೊಂದು ಗುಂಪು. ಈಗ ಎಣ್ಸ್ಕೊಡ್ರಿ, ಎಷ್ಟು ಗುಂಪಾಗ್ಯಾವ? ಒಂದು, ಎರಡು, ಮೂರು ಗುಂಪ. ಮೂರು ಗುಂಪಾಗಿದೆ ಅಂದ್ರೆ ಎಷ್ಟಾಯ್ತು? ಹತ್ತು, ಇಪ್ಪತ್ತು, ಮೂವತ್ತೈದು. ಎಷ್ಟಾಯ್ತು? ಮೂವತ್ತೈದು. ನೆಕ್ಸ್ಟ್ ನೋಡ್ರಿ, ಮೂರಲ್ಲಿ ಏಳು ಸೇರಿಸಿದ್ರೆ ಮತ್ತೆ ಹತ್ತರ ಗುಂಪು.
ಏಳು
ಮೂರರಲ್ಲಿ ಏಳನ್ನು ಸೇರಿಸಿದ್ರೆ ಎಷ್ಟಾಯ್ತು? ಮತ್ತೆ ಒಂದು ಹತ್ತರ ಗುಂಪು. ನೆಕ್ಸ್ಟ್ ನಾಲ್ಕರಲ್ಲಿ ಆರನ್ನ ಸೇರಿಸಿದ್ರೆ ಎಷ್ಟಾಯ್ತು ಹೇಳ್ರಿ?
ಆರು ಹತ್ತು
ಮತ್ತೆ ಇನ್ನೊಂದು ಹತ್ತರ ಗುಂಪಾಯ್ತು. ಸೊ ಒಟ್ಟು ಹತ್ತರ ಗುಂಪುಗಳು ಎಷ್ಟಾಗಿದೆ ನೋಡಿ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಅಂದ್ರೆ ಹತ್ತೈದ್ಲೆ ಐವತ್ತು, ಹತ್ತೈದ್ಲೆ ಐವತ್ತು.
ಐದು
ಆನಂತರ ಉಳಿದಿರೋದೆಷ್ಟು?
ಐದು
ಐದು. ಉಳಿದಿರೋದೆಷ್ಟು?
ಐದು.
ಐದು. ಎಷ್ಟಾಯ್ತು? ಅದು ಐವತ್ತು, ಇದು ಒಂದು ಐದು, ಐವತ್ತ ಐದು. ಇದು ಗುಂಪು ಮಾಡ್ಲಿಕ್ಕೆ ನಮಗೆ ಅನುಕೂಲ ಆಯ್ತು. ಯಾವ ಯಾಕೆ ಅನುಕೂಲ ಆಯ್ತು ಹೇಳ್ರಿ? ಒಂದು, ಎರಡು ಅನ್ನ ನಾವು ಏನ್ ಬರ್ತೀವಿ ಇಲ್ಲಿ? ಕ್ರಮಾನುಗತವಾಗಿ ಸಂಖ್ಯೆಗಳನ್ನ ಬರ್ದಿದ್ದೀವಿ. ಈಗ ಬೇರೆ ಬೇರೆ ರೀತಿ ಇದ್ರೆ ಯಾವ ರೀತಿಯಾಗಿ ಗುಂಪುಗಳನ್ನ ನಾವು ಮಾಡ್ಕೋಬಹುದು ಅದನ್ನು ಇಲ್ಲಿ ಸಾಕಷ್ಟು ಸಂಖ್ಯೆಗಳನ್ನ ಹಾಕೊಂಡಿದ್ದೀವಿ. ಇದನ್ನು ವೇಗವಾಗಿ ಕೂಡಿಸೋದು ಹೇಗೆ?
ಏನ್ ಮಾಡ್ಬೇಕು ನಾವು? ಗುಂಪುಗಳ ರಚನೆಯನ್ನ ಮಾಡ್ಬೇಕು, ಗುಂಪನ್ನು ಮಾಡ್ಕೋಬೇಕು. ಓಕೆ, ಹೇಳ್ರಿ, ಇಲ್ಲಿ ಎಷ್ಟಿದೆ?
ಐದು. ಐದು.
ಅಲ್ಲಿ ನಾಲ್ಕು.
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 ನಮಗೆ ಎಷ್ಟು ಗುಂಪಾಗಬೇಕು? ಹತ್ತರ ಗುಂಪಾಗಬೇಕು.
ಆರು.
ಹತ್ತು.
ಹತ್ತರ ಗುಂಪಾಗ್ಬೇಕಂದ್ರೆ ಎಷ್ಟು ಕೂಡ್ಸ್ಕೋಬೇಕು?
ಆರು.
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 ನಾಲ್ಕು ಮತ್ತು ಆರು ಎಷ್ಟು ಗುಂಪಾಯ್ತು?
ಆರು. ಹತ್ತು.
ಒಂದು ಗುಂಪಾಯ್ತು.
ಒಂದು.
ಒಂದು ಗುಂಪು ಬರ್ಕೊಳ್ಬೇಕು.
ಒಂದು ಐದರೊಳಗೆ ಐದು ಸೇರ್ಸ್ರಿ.
ಹ್ಮ್ ಒಂದು ಗುಂಪಾಯ್ತು. ನೆಕ್ಸ್ಟ್ ಐದಿದೆ, ಐದು
ಐದರೊಳಗೆ ಐದು.
ಎರಡು.
ಕೂಡ್ಸ್ಲಿಕ್ಕೆ ಎಷ್ಟು ಸುಲಭ ಆಗತ್ತೆ ನೋಡ್ರಿ, ಹೌದಾ?
ಹತ್ತು. ಹ್ಞೂ ರೀ.
ಇಲ್ಲಿ ನಾಲ್ಕು, ಅದಕ್ಕೆ ಸರಿಯಾದ ಗುಂಪು ಯಾವ್ದಾಗತ್ತ? ಆರು. ಕೂಡ್ಸಿದ್ರೆ ಎಷ್ಟಾಯ್ತು? ಹತ್ತು. ಅದು ಒಂದು ಗುಂಪಾಯ್ತು. ನೆಕ್ಸ್ಟ್ ಐದು, ಐದು ಸೇರಿಸಿದ್ರೆ ಇನ್ನೊಂದು ಗುಂಪಾಯ್ತು. ಎಷ್ಟಾಯ್ತು ಅದ್ರಲ್ಲಿ? ಎರಡು ಗುಂಪಾಗುತ್ತೆ. ಓಕೆ, ಹತ್ತರ ಗುಂಪುಗಳು ಎಷ್ಟು ಅದಾವ? ಎರಡು. ನೆಕ್ಸ್ಟ್ ಇಲ್ಲಿ ಎಷ್ಟಿದೆ?
ಮೂರು.
ಮೂರಿದೆ,
ಮೂರು.
ಏಳು.
ಏಳು.
ಏಳು. ಮತ್ತೊಂದು ಹತ್ತರ ಗುಂಪು ಆಯ್ತಾ? ಎಷ್ಟದು ಈಗ ಹತ್ತರ ಗುಂಪುಗಳು? ಮೂರು. ಅದು ಅದು ಇಲ್ಲ, ಮೂರು ಹತ್ತರ ಗುಂಪು ಅದು.
ಹ್ಞೂ ರೀ.
Right, okay. Next ನೋಡ್ರಿ, ಮತ್ತೆ ಯಾವ ಸಂಖ್ಯೆ ಉಳ್ಕೊಂಡಿದೆ? ನಾಲ್ಕು ಆರು.
ಆರು.
ಇದೊಂದು ಹತ್ತರ ಗುಂಪು ಆಗತ್ತಾ?
ಹತ್ತು. ಹ್ಞೂ ರೀ.
ಹ್ಞೂ ರೀ.
ಹ್ಞೂ ರೀ.
ಓಕೆ, ಎಷ್ಟು ಹತ್ತರ ಗುಂಪು ಅದು? ನಾಲ್ಕು ಹತ್ತರ ಗುಂಪು. ನೆಕ್ಸ್ಟ್ ಮುಂದೆ ನೋಡ್ರಿ, ಇಲ್ಲಿ ಎಂಟು ಎರಡು, ಮತ್ತೆ ಒಂದು ಹತ್ತರ ಗುಂಪು ಆಯ್ತಾ?
ಎರಡು.
ಓಕೆ, ಮತ್ತೊಂದು ಹತ್ತರ ಗುಂಪು.
ಐವತ್ತು.
ಒಂದು, ಎರಡು, ಮೂರು, ನಾಲ್ಕು, ಐದು. ಇದನ್ನ ಈ ರೀತಿನೂ ಬರ್ತೀವಿ.
ಐವತ್ತು.
ಅದು ಐದು ನೇರವಾಗಿ ಹಾಕೊಂಡ್ರು ಆಗುತ್ತೆ. ಹಾ, ಓಕೆ, ಎಷ್ಟದು?
ಐವತ್ತು.
ಐವತ್ತು. ಸೊ ಇದನ್ನ ಕೂಡಿಸಿದಾಗ ಎಷ್ಟಾಯ್ತು ನಮ್ಗೆ?
ಐವತ್ತು. ಐವತ್ತು.
ಐವತ್ತು. ಎಷ್ಟಾಯ್ತಾ?
ಐವತ್ತು.
ಐವತ್ತು.
ಐವತ್ತು. ಸೊ ಈ ರೀತಿ ಗುಂಪು ಮಾಡೋದು ನೀವು ಏನಾದ್ರು ಕಲ್ತ್ಕೊಂಡ್ರೆ ನಿಮ್ಗೆ ಕೂಡ್ಸೋ ಲೆಕ್ಕಗಳು ಏನಾಗ್ತಾವ? ಸುಲಭ ಆಗ್ತಾವ. ಇಲ್ಲ ಅಂದ್ರೆ ನಾವು ಯಾವ ರೀತಿಯಾಗಿ ಕಷ್ಟ ಪಡ್ಬೇಕಾಗಿತ್ತು ನೋಡ್ರಿ. ಇದನ್ನ ಐದು ನಾಲ್ಕು ಒಂದು ಐದು ಏನಂತ ಇದೀವಿ? ಮತ್ತೆ ಕೈಗಳನ್ನು ಕೂಡ್ಸ್ಕೊಂಡು ಎಷ್ಟಾಗುತ್ತೋ ಹನ್ನೊಂದು ಅಂತ ಹೇಳ್ಬೇಕಾಗಿತ್ತು. ಆಮೇಲೆ ಹನ್ನೊಂದರಲ್ಲಿ ಮತ್ತೆ ಮೂರನ್ನು ಕೂಡಿಸ್ತಾ ಇದೀವಿ. ಮತ್ತೆ ಮೂರು ಹನ್ನೊಂದು, ಹನ್ನೊಂದರ ಮೂರು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಅಂತ ಇದೀವಿ. ಹದಿನಾಲ್ಕು ಆದ ನಂತರ ಮತ್ತೆ ಆರು, ಆಮೇಲೆ ಐದು. ಈ ರೀತಿ ಕೂಡ್ಸ್ಕೊಂಡು ಹೋದಾಗ ಏನಾಗುತ್ತೆ ನಮ್ಗೆ? ಇದು ಕೂಡ್ಸೋದು ಕಷ್ಟ ಆಗುತ್ತೆ. ಈಗ ಗುಂಪು ಮಾಡೋದ್ರಿಂದ ಎಷ್ಟು ಸುಲಭವಾಗಿ ಆಗತ್ತೆ ನೋಡ್ರಿ. ಯಾವ ಸಂಖ್ಯೆಯಿಂದ ಯಾವ ಸಂಖ್ಯೆಗೆ ಕೂಡಿಸಿದ್ರೆ ಹತ್ತರ ಗುಂಪಾಗತ್ತೆ? ಏನ ಏಳಿದೆ, ಹತ್ತರ ಗುಂಪಾಗ್ಬೇಕಂದ್ರೆ ಯಾವ ಸಂಖ್ಯೆ ನೋಡ್ಕೋಬೇಕು ನಾವು?
ಮೂರು.
ಮೂರನ್ನ ಕೊಡಬೇಕು. ಐದಿದೆ, ಹತ್ತರ ಗುಂಪಾಗ್ಬೇಕಂದ್ರೆ ಯಾವ ಸಂಖ್ಯೆ ನೋಡ್ಕೋಬೇಕು?
ಐದು.
ಐದು. ಮತ್ತೆ ಐದನ್ನ ಹುಡ್ಕೋಬೇಕು. ಒಂದಿದೆ, ಹತ್ತರ ಗುಂಪಿಗೆ ಒಂಬತ್ತನ್ನ ಹುಡುಕ್ಬೇಕು. ಸೊನ್ನೆ ಇದೆ, ಮತ್ತೆ ಹತ್ತರ ಗುಂಪಾಗ್ಬೇಕಂದ್ರೆ ಹತ್ತನ್ನ ಹುಡ್ಕೋಬೇಕು.
ಹತ್ತು.
ಆರಿದೆ, ಮತ್ತೆ ಅದಕ್ಕೆ ಯಾವ ಗುಂಪನ್ನು ಸೇರಿಸ್ಕೋಬೇಕಂದ್ರೆ ಹತ್ತರ ಗುಂಪಾಗ್ಬೇಕಂದ್ರೆ ಆರಿದೆ ಅಂದ್ರೆ ಯಾವ್ದನ್ನ ಸೇರಿಸ್ಕೋಬೇಕು?
ನಾಲ್ಕು.
ನಾಲ್ಕು.